ಅಣ್ಣಪ್ಪ ಲಮಾಣಿಯವರ ಕಾರ್ಯವೈಖರಿಯಗೆ ಒಲಿದು ಬಂದ ಅಧ್ಯಕ್ಷ ಸ್ಥಾನ. ಅಣ್ಣಪ್ಪ ಲಮಾಣಿಯವರು ಮೂಲತಃ ಶಿಗ್ಗಾವಿ ತಾಲೂಕಿನ ಹೊಸೂರು ಗ್ರಾಮದವರಾಗಿದ್ದು, ಹೊಸೂರು ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದು, ಸದ್ಯ ಮುಂಬರುವ ಜಿಲ್ಲಾ ಪಂಚಾಯತ್ ಚುನಾವಣೆಯ ಕಾಂಗ್ರೆಸ್ ಪಕ್ಷದ ಪ್ರಬಲ ಆಕಾಂಕ್ಷಿಯಾಗಿದ್ದಾರೆ. ಅದೇ ರೀತಿ ಇಂದು ಶಿಗ್ಗಾವಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಬಂಜಾರ ಸಮುದಾಯದ ಸಭೆ ನಡೆದಿದ್ದು, ಬಂಜಾರ ಸಮುದಾಯದ ನೂತನ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ನಡೆದಿದ್ದು, ಈ ಸಭೆಯಲ್ಲಿ ತೀವ್ರ ಪೈಪೋಟಿಯ ಮೇರೆಗೆ ಬಂಜಾರ ಸಮುದಾಯದ ನೂತನ ತಾಲೂಕು ಅಧ್ಯಕ್ಷರಾಗಿ ಅಣ್ಣಪ್ಪ ಲಮಾಣಿ ಅವರನ್ನ ಸಮಾಜದ ಎಲ್ಲ ಗುರು ಹಿರಿಯರು ಸಮ್ಮುಖದಲ್ಲಿ ತೀರ್ಮಾನ ಮಾಡಿದರು. ಸಂದರ್ಭದಲ್ಲಿ ಮಾಜಿ ಎಪಿಎಂಸಿ ಅಧ್ಯಕ್ಷರಾದ ಹರ್ಜಪ್ಪ ಲಮಾಣಿ, ದಾಮಲಪ್ಪ ಲಮಾಣಿ, ಮುಖಂಡರಾದ ಸುಧೀರ್ ಲಮಾಣಿ, ಶೀನಪ್ಪ ಲಮಾಣಿ, ಪೂರಪ್ಪ ನಾಯಕ್, ಲಕ್ಷ್ಮಣ್ ಲಮಾಣಿ, ಚನ್ನಪ್ಪ ಲಮಾಣಿ, ಆನಂದ ಲಮಾಣಿ, ಭದ್ರಪ್ಪ ಲಮಾಣಿ, ರಾಮಕೃಷ್ಣ ಲಮಾಣಿ, ಶಶಿಕಾಂತ್ ರಾಠೋಡ್, ನಾಗರಾಜ್ ಲಮಾಣಿ, ರಾಜು ಲಮಾಣಿ, ಸುನೀಲ್ ಲಮಾಣಿ, ದೇವರಾಜ್ ಲಮಾಣಿ ಮತ್ತು ಹೀಗೆ ಎಲ್ಲ ತಾಂಡಾದ ಗುರು ಹಿರಿಯರು ಹಾಗೂ ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಅಂಜಲಿ ವೈಎಸ್, ಹಾವೇರಿ ಜಿಲ್ಲಾ ವರದಿಗಾರರು.
ನಡೀತೈತಿ, ಬರ್ತೀನಿ, ನಡೀತೈತಿ ಒಳ ನೀನ್ ನಿಂತ್ಕೊ.
ಹೋಗ್ಲಿ.